ಸಿಎಂ ಕುರ್ಚಿ ಕಿತ್ತಾಟದಲ್ಲಿ siddaramaiah ಮಾತಿನ ಧಾಟಿ ಬದಲಾದಂತೆ ಕಾಣ್ತಾ ಇರೋದು ವಾಸ್ತವವ ಅಥವಾ ತಂತ್ರಗಾರಿಕೆಯ? ಹೈಕಮಾಂಡ್ ಹೇಳಿದ್ರೆ ಮುಂದುವರಿಯುವೆ ಎಂಬ siddaramaiah ರ ಮಾತು ಅವರು ಮೆದುವಾಗಿದ್ದಾರೆ ಎಂಬುದರ ಸೂಚನೆಯ ಅಥವಾ ತಾವೇ ಮುಂದುವರಿಯುವ ವಿಶ್ವಾಸದ? ಹಲವರ ಜೊತೆ ಚರ್ಚೆಯ ಬಳಿಕ ದೆಹಲಿಗೆ ಹೊರಟಿರುವ ಖರ್ಗೆಯ ಮನಸ್ಸಿನಲ್ಲಿ ಏನಿದೆ? ರಾಹುಲ್ ರಂಗಪ್ರವೇಶ ಸನ್ನಿಹಿತವಾಗಿದೆಯಾ? ರಾಜ್ಯ congress ನಲ್ಲಿನ ಸಿಎಂ ಗದ್ದುಗೆ ಗುದ್ದಾಟ ಈಗಾಗಲೇ ಹೈಕಮಾಂಡ್ ಅಂಗಳ ತಲುಪಿದ್ದು, ಬಹುಶಃ ಅದು ಇಬ್ಬಂದಿತನ ಎದುರಿಸುತ್ತಿರುವ ಹಾಗಿದೆ. ಬೆಂಗಳೂರಿನಲ್ಲಿದ್ದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕೂಡ ಮಂಗಳವಾರ ದೆಹಲಿಗೆ ಹೊರಟಿದ್ದಾರೆ. ರಾಜ್ಯ congress ಬಿಕ್ಕಟ್ಟಿನ ಬಗ್ಗೆ ಅವರು ಲೋಕಸಭೆಯ ವಿಪಕ್ಷ ನಾಯಕ rahul gandhi ಜೊತೆಗೆ ಚರ್ಚೆ ನಡೆಸುವ ನಿರೀಕ್ಷೆ ಇದೆ. ಈಗಾಗಲೇ ಅವರು ಸಿಎಂ siddaramaiah ಅವರನ್ನ ಭೇಟಿಯಾಗಿ ಸುದೀರ್ಘ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಸದ್ಯ ಬೆಂಗಳೂರಿನಿಂದ ಹೊರಟ ಅವರ ಕಾರಿನಲ್ಲಿ ಉಪಮುಖ್ಯಮಂತ್ರಿ D. K. Shivakumar ಸಹ ಏರ್ಪೋರ್ಟ್ಗೆ ತೆರಳಿರುವುದು ಕುತೂಹಲಕ್ಕೆ ಕಾರಣವಾಗಿದೆ. ಈ ಮಧ್ಯೆ D. K. Shivakumar ಹಾಗೂ ಸಿಎಂ siddaramaiah ಬಣದ ಶಾಸಕರ ಒತ್ತಡ ಹೆಚ್ಚಾಗ್ತಾ ಇದೆ. ಸರ್ಕಾರ ರಚನೆ ಹೊತ್ತಲ್ಲಿ ಅಧಿಕಾರ ಹಸ್ತಾಂತರ ಸೂತ್ರ ಇತ್ತು ಎನ್ನುವುದಾದರೆ ಈಗೇಕೆ ಹೈಕಮಾಂಡ್ ಒದ್ದಾಡ್ತಾ ಇದೆ ಎನ್ನುವುದು ಪ್ರಶ್ನೆಯಾಗಿದೆ. ಹೈಕಮಾಂಡ್ D. K. Shivakumar ಅವರನ್ನ ಮುಖ್ಯಮಂತ್ರಿ ಹುದ್ದೆಗೆ 2.5 ವರ್ಷಗಳ ಕಾಲ ಕಾಯುವಂತೆ ಮನವೊಲಿಸಲು ಸಾಧ್ಯವಾಗಿರುವುದಾದರೆ ಮಾತು ಕೊಟ್ಟಿದ್ದ siddaramaiah ಅವರನ್ನ ಮನವೊಲಿಸಲು ಯಾಕೆ ಹೆಣಗಾಡ್ತಾ ಇದೆ ಅಂತ D. K. Shivakumar ಬಣದ ಕೆಲವು ಶಾಸಕರು ಕೇಳ್ತಾ ಇದ್ದಾರೆ. ಇನ್ನೊಂದೆಡೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಬೆಂಗಳೂರಿಗೆ ಆಗಮಿಸಿ 4 ದಿನ ಕಳೆದರು ಉಪಮುಖ್ಯಮಂತ್ರಿ D. K. Shivakumar ಈವರೆಗೆ ಅವರನ್ನ ಭೇಟಿ ಮಾಡಿಲ್ಲ. ಇದು ರಾಜಕೀಯ ವಲಯದಲ್ಲಿ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. D. K. Shivakumar ಅವರ ಆಪ್ತ ಶಾಸಕರ ತಂಡ ದಿಲ್ಲಿಯಲ್ಲಿ ಪರೇಡ್ ನಡೆಸಿತು. 3 ತಂಡಗಳಲ್ಲಿ D. K. Shivakumar ಬೆಂಬಲಿಗ ಶಾಸಕರು ದಿಲ್ಲಿಗೆ ಹೋಗಿದ್ದರ ಬಗ್ಗೆ ವರದಿಗಳಿದ್ದವು. ಇದರ ಬೆನ್ನಲ್ಲೇ ಶುಕ್ರವಾರ ಸಂಜೆಯೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಿಗೆ ಆಗಮಿಸಿದರು. ಶನಿವಾರ ಮುಖ್ಯಮಂತ್ರಿ siddaramaiah ಸೇರಿ ಹಲವರು ಖರ್ಗೆ ಅವರನ್ನ ಭೇಟಿ ಮಾಡಿದರು. ಸೋಮವಾರವೂ ಸಚಿವರಾದ KJ George, HC Mahadevappa, K Venkatesh ಸೇರಿ ಹಲವರು ಖರ್ಗೆ ಅವರನ್ನ ಭೇಟಿಯಾಗಿ ಕೆಲವು ಕಾಲ ಮಾತುಕತೆಯನ್ನು ನಡೆಸಿದರು. ಆದರೆ 4 ದಿನವೂ ಖರ್ಗೆ ಅವರನ್ನ D. K. Shivakumar ಭೇಟಿ ಮಾಡಿಲ್ಲ. ಬದಲಿಗೆ ಖರ್ಗೆ ಅವರನ್ನ ಭೇಟಿ ಮಾಡಿ ಬಂದ ಕೆಜೆ ಜಾರ್ಜ್ ಅವರೊಂದಿಗೆ ಚರ್ಚಿಸಿದ್ರು. ಮಂಗಳವಾರ ಮಲ್ಲಿಕಾರ್ಜುನ ಖರ್ಗೆ ಅವರು ದಿಲ್ಲಿಗೆ ವಾಪಸ್ಸಾಗ್ತಾ ಇದ್ದು, ಆದರೂ D. K. Shivakumar ಅವರು ಭೇಟಿ ಮಾಡದಿರುವುದು ಕುತೂಹಲ ಮೂಡಿಸಿತು. ಮತ್ತೊಂದೆಡೆ ಈ ಕುರಿತು ಸ್ಪಷ್ಟನೆ ನೀಡಿರುವ ಉಪಮುಖ್ಯಮಂತ್ರಿ D. K. Shivakumar, Kharge ಅವರನ್ನ ದಿಲ್ಲಿಯಲ್ಲಿ ಭೇಟಿ ಮಾಡಿದ್ದೇನೆ, ಮತ್ತೆ ಭೇಟಿ ಮಾಡಬೇಕು ಎಂದ್ರೆ ಮಾಡ್ತೇನೆ, ಇದರಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಸ್ಪಷ್ಟಪಡಿಸಿದರು. congress ಶಾಸಕರನ್ನ congress ನಾಯಕರೇ ಖರೀದಿ ಮಾಡುವ ಪರಿಸ್ಥಿತಿ ಇದೆ ಎಂದು ಬಿಜೆಪಿ ನಾಯಕರ ಆರೋಪಕ್ಕೆ ಉತ್ತರಿಸಿದ ಡಿಕೆಶಿ, ಶಾಸಕರ ಖರೀದಿ ಕುದುರೆ ವ್ಯಾಪಾರ ಬಿಜೆಪಿಯ ಸಂಸ್ಕೃತಿ, ಕುದುರೆ ವ್ಯಾಪಾರದ ಪಿತಾಮಹರೇ ಬಿಜೆಪಿ ನಾಯಕರು ಅಂತ ಉತ್ತರಿಸಿದ್ದಾರೆ. ದೇವರು ನಮ್ಮ ಮುಂದೆ 2 ಆಯ್ಕೆ ಕೊಟ್ಟಿರುತ್ತಾನೆ, ಒಂದು ಕೊಟ್ಟು ಹೋಗುವುದು, ಇನ್ನೊಂದು ಬಿಟ್ಟು ಹೋಗುವುದು ಅಂತ ಉಪಮುಖ್ಯಮಂತ್ರಿ D. K. Shivakumar ಅವರು ಮಾರ್ಮಿಕವಾಗಿ ಹೇಳಿದ್ದಾರೆ. ಸಿಎಂ siddaramaiah ನಮ್ಮಲ್ಲಿ ಹೈಕಮಾಂಡ್ ಹೇಳಿದ್ರೆ ನಾನು ಕೇಳಬೇಕು, ಡಿಸಿಎಂ D. K. Shivakumar ಅವರು ಕೇಳಬೇಕು ಅಂತ ಮೊನ್ನೆ ಮಾಧ್ಯಮಗಳೆದುರು ಹೇಳಿಕೆ ನೀಡಿದರು. ಇದನ್ನು ಪ್ರಸ್ತಾಪಿಸಿ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ D. K. Shivakumar, siddaramaiah ಹೇಳಿದ್ರೆ ಅದೇ ವೇದವಾಕ್ಯ ಅಂತ ಹೇಳಿದ್ದಾರೆ. siddaramaiah ಅವರಂತೂ ಈಗ ಪದೇ ಪದೇ ಹೈಕಮಾಂಡ್ ಹೇಳಿದಂತೆ ಕೇಳುತ್ತೇನೆ, ಹೈಕಮಾಂಡ್ ಹೇಳಿದ್ರೆ ಮುಂದುವರಿಯುವೆ ಅಂತ ಹೇಳ್ತಾ ಇದ್ದಾರೆ. ಖರ್ಗೆ ಅವರನ್ನ ಭೇಟಿಯಾದ ನಂತರವೂ siddaramaiah ಹಾಗೆಯೇ ಹೇಳಿದರು. ಹೈಕಮಾಂಡ್ ನಿರ್ಣಯವನ್ನ ಎಲ್ಲರೂ ಒಪ್ಪಬೇಕು, ನಾಯಕತ್ವ ಬದಲಾವಣೆ ಊಹಾಪೋಹ, ನೀವೇ ಊಹಾಪೋಹಗಳನ್ನು ಸೃಷ್ಟಿಸಿದ್ದು ಅಂತ ಮಾಧ್ಯಮಗಳತ್ತ ಬೊಟ್ಟು ಮಾಡಿದ್ರು. ಹೈಕಮಾಂಡ್ ನಿರ್ಣಯಕ್ಕೆ ನಾನು ಬದ್ಧ ಅಂತ ಸಿಎಂ ಸ್ಪಷ್ಟಪಡಿಸಿದರು.
ಹೈಕಮಾಂಡ್ ನಿರ್ಣಯವನ್ನ ನಾನು ಒಪ್ಪಬೇಕು, DK Shivakumar ಸಹ ಒಪ್ಪಬೇಕು ಅಂತ siddaramaiah ಹೇಳಿದರು. ಹೈಕಮಾಂಡ್ ಯಾವಾಗ ಕರೆಯುತ್ತೋ ಆಗ ನಾನು ದಿಲ್ಲಿಗೆ ಹೋಗುತ್ತೇನೆ ಅಂತ ಸ್ಪಷ್ಟಪಡಿಸಿದ್ರು. ಇದರ ನಡುವೆ ಕರ್ನಾಟಕ congress ಕುರ್ಚಿ ಕಿತ್ತಾಟ ವಿಚಾರ ರಾಜ್ಯದಲ್ಲಿ ಭಾರಿ ಚರ್ಚಿತ ವಿಷಯವಾಗಿದೆ. ಸಚಿವರು ಹಾಗೂ ಶಾಸಕರ ಬಳಿ ಮಲ್ಲಿಕಾರ್ಜುನ ಖರ್ಗೆ ಅಭಿಪ್ರಾಯ ಕಲೆ ಹಾಕಿದ್ದು, ರಿಪೋರ್ಟ್ ಕಾರ್ಡ್ ಕೂಡ ರೆಡಿ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಸಿಎಂ siddaramaiah ಹಾಗೂ ಡಿಸಿಎಂ ಡಿಕೆಶಿ ಪರ ವಿರುದ್ಧ ಬಣಗಳು ದಿನಕ್ಕೊಂದು ಹೇಳಿಕೆ ನೀಡ್ತಾ ಇದ್ದು, congress ನಾಯಕರ ಕಾದಾಟಕ್ಕೆ ಇದೇ ಕಾರಣವಾಗಿದೆ. ಹೀಗಾಗಿ ರಾಜ್ಯದ ಅನೇಕ ನಾಯಕರ ಜೊತೆ ಖರ್ಗೆ ಚರ್ಚೆ ಮಾಡಿ ವರದಿಯನ್ನ ಸಿದ್ಧಪಡಿಸಿದ್ದಾರೆ ಅಂತ ತಿಳಿದು ಬಂದಿದೆ. congress ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಪತನವಾಗಿದ್ದಕ್ಕೆ ಮೂಲ ಕಾರಣವೇ DK Shivakumar. ಬೆಳಗಾವಿಯಲ್ಲಿ ಹಸ್ತಕ್ಷೇಪ ಮಾಡಿದ್ದಕ್ಕೆ ನಾನೇ ಮುಂಚೂಣಿಯಲ್ಲಿ ನಿಂತು ಸರ್ಕಾರ ಕೆಡವಿದೆ. DK Shivakumar ಬಿಜೆಪಿಗೆ ಬಂದರೆ ಒಪ್ಪುವುದಿಲ್ಲ ಅಂತ ಶಾಸಕ ರಮೇಶ್ ಜಾರಕಿಹೊಳಿ ಅವರು ಸೋಮವಾರ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, DK Shivakumar ಅವರು ಬೆಳಗಾವಿ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡಿದ್ರಿಂದ ಸಮ್ಮಿಶ್ರ ಸರ್ಕಾರ ಪತನಗೊಂಡಿತು ಅಂತ ಆರೋಪಿಸಿದ್ದಾರೆ. ಇದೆಲ್ಲದರ ನಡುವೆ ರಾಹುಲ್ ಜೊತೆ ದಿಲ್ಲಿಯಲ್ಲಿ ಬಿಕೆ ಹರಿಪ್ರಸಾದ್ ಚರ್ಚೆ ನಡೆಸಿದ್ದಾರೆಂಬ ವರದಿಗಳು ಇವೆ. ಅವರ ನಡುವೆ ಚರ್ಚೆ ನಡೆದಿರುವುದು ಕೂಡ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. siddaramaiah ಮತ್ತು ಶಿವಕುಮಾರ್ ಅವರನ್ನ ಇದೇ ವಾರದ ಕೊನೆಯಲ್ಲಿ ಹೈಕಮಾಂಡ್ ದಿಲ್ಲಿಗೆ ಕರೆದು ಮಾತುಕತೆ ನಡೆಸುವ ಸಾಧ್ಯತೆಗಳ ಬಗ್ಗೆಯೂ ಹೇಳಲಾಗ್ತಾ ಇದೆ. ಅಧಿಕಾರ ಹಸ್ತಾಂತರ ಕುರಿತ ಗದ್ದಲ ಈಗ ಎಲ್ಲಿಗೆ ಹೋಗಿ ಮುಟ್ಟತ್ತೆ ಎಂಬುದನ್ನ ಕಾದು ನೋಡಬೇಕಾಗಿದೆ.